ಹಾಯ್ ಹಲೋ ಎವ್ರಿವನ್, ಹೇಗಿದ್ದೀರಾ? I hope ಎಲ್ಲ ನೀವು ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀರಿ. ಇವತ್ತೊಂದು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋದನ್ನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 1.5 ಲೀಟ್ರ್ ಆಗೋಷ್ಟು ನೀರು ಕಾಯೋಕ್ಕೆ ಇಟ್ಟಿದ್ದೀನಿ. ಮತ್ತು ಇಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆಗೆ. 150 ml oil ಮತ್ತು 1.5 ಸ್ಪೂನ್ ಆಗೋಷ್ಟು ತುಪ್ಪ ಹಾಕಿದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆ ಮತ್ತು ಏನು ಅರಿಶಿನದ ಪುಡಿ, ಕಡಲೆಬೇಳೆ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ನೋಡಿ, ಒಗ್ಗರಣೆಗೆ ಈರುಳ್ಳಿನೂ ಸಹ ಹಾಕ್ಕೊಳ್ತಾ ಇದ್ದೀನಿ. ಸಾರಿ, ಇಲ್ಲಿ ನಾನು ಅರಿಶಿನದ ಪುಡಿ ಹಾಕಿಲ್ಲ. ಆಮೇಲೆ ಹಸಿಮೆಣಸಿನಕಾಯಿ ಉದ್ದುದ್ದಕ್ಕೆ ಸೀಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆ ಸೈಡು ನೀರು ಇಟ್ಕೊಂಡಿದ್ದೀನಿ ಬಿಸಿ ಆಗಲಿ ಅಂತ. ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ, ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊತಾ ಹೋಗಿ. ಸ್ವಲ್ಪ ಫ್ರೈ ಆಗ್ತಿದ್ದಂಗೆನೇ ಟೊಮೊಟೊನ, ಹಚ್ಚಿರೋ ಟೊಮೊಟೊನ ಸ್ವಲ್ಪ ದಪ್ಪ ದಪ್ಪನೇ ಹಚ್ಕೊಳ್ಳಿ. ಈ ರೀತಿ ಹಚ್ಕೊಂಡು ಅದನ್ನು ಸಹ ಚೆನ್ನಾಗಿ ಸಾಫ್ಟ್ ಆಗೋ ಥರ ಚೆನ್ನಾಗಿ ತಿರುಗಿಸ್ಕೊಳ್ತಾ ಹೋಗಿ. ನಾನಿಲ್ಲಿ ಹನಿ ಶಾವಿಗೆ ತೊಗೊಂಡಿದ್ದೀನಿ. ಅದು ಅಕ್ಕಿ ಶಾವಿಗೆನೂ ಬರುತ್ತೆ, ಉಪ್ಪಿಟ್ಟು ಶಾವಿಗೆನೂ ಬರುತ್ತೆ. ಸ್ವಲ್ಪ ಗೋಡಂಬಿನೂ ಸಹ ಹಾಕ್ಕೊಂಡೆ ನಾನಿಲ್ಲಿ. ಗೋಡಂಬಿ ಹಾಕಿದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ. ಈಗ ನೋಡಿ, ಶಾವಿಗೆ ಈ ಥರ ಇರುತ್ತೆ. ಒಗ್ಗರಣೆಗೆ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇಲ್ಲಿ ಯಾವುದೇ ಒಂದು ಗರಂ ಮಸಾಲ ಆಗಲಿ ಇನ್ನೊಂದಾಗಲಿ ಏನಿಲ್ಲ, ಮೈಲ್ಡಾಗಿ ಚೆನ್ನಾಗಿರುತ್ತೆ ಇದು. ದಿಢೀರಂತ ಆಗುತ್ತೆ. ಈಗ ಒಗ್ಗರಣೆಗೆ ನೀರು ಹಾಕಿದೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಒಂದು ನಿಂಬೆ ಹಣ್ಣಿನ ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ, ಚೆನ್ನಾಗಿ ಸ್ಕ್ವೀಸ್ ಮಾಡಿಕೊಂಡು ನೀರಿಗೆ ನಿಂಬೆ ಹಣ್ಣನ್ನು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಇದು ಭಾಳ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ದಿಢೀರಂತ ಆಗುತ್ತೆ. ಶಾವಿಗೆ ಸಪ್ರೇಟಾಗಿ ಬೈಸ್ಕೊಬೇಕು, ಅದನ್ನು ಬಸ್ಕೊಳ್ಬೇಕು, ಮತ್ತು ಒಗ್ಗರಣೆ ಹಾಕಬೇಕು ಅನ್ನೋದೇನಿಲ್ಲ. ಈ ರೀತಿ ಡೈರೆಕ್ಟಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಕುದೀತಾ ಇದ್ದಾಗಲೇ ಶಾವಿಗೆ ಹಾಕ್ಕೊಳ್ಳೋದು. ಶಾವಿಗೆ ಇದನ್ನು ಏನು ಹುರಿಬೇಕು ಅನ್ನೋದು ಏನೂ ಇರಲ್ಲ. ಇದು ಉಪ್ಪಿಟ್ಟು ಶಾವಿಗೆ, ಅಕ್ಕಿ ಶಾವಿಗೆ ಬೇರೆ ಬರುತ್ತೆ. ಈಗ ನೋಡಿ, ನೀರು ನಾವು ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಬೇಕು. ನಾನು ಅಲ್ಲಿ ನೀರು ಇಟ್ಕೊಂಡಿದ್ರೊಳಗೆ ಒಂದು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ. ಅದು ಉದುರುದ್ರಾಗ ಆಗಬೇಕಲ್ಲ ಶಾವಿಗೆ ಉಪ್ಪಿಟ್ಟು, ಇಲ್ಲಾಂದರೆ ಪೇಸ್ಟ್ ಥರ ಆಗಿಬಿಡುತ್ತೆ, ಎಲ್ಲ ಬಂಕ ಕಟ್ಕೊಳ್ಳುತ್ತೆ. ಈಗ ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಮತ್ತು ಲಿಡ್ನ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಹಬೆಗಿಟ್ಟು ಮತ್ತೊಂದು ಸಲ ನಾನು ಈ ರೀತಿ ತಿರುಗಿಸ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಈರುಳ್ಳಿ ಟೊಮೊಟೊ ಎಲ್ಲ ಕೆಳಭಾಗದಲ್ಲಿರುತ್ತೆ, ಅದೆಲ್ಲ ಮಿಕ್ಸ್ ಆಗಬೇಕು. ಇನ್ನೊಂದು ಸ್ವಲ್ಪ ತುಪ್ಪನ ಮೇಲ್ಗಡೆ ಹಾಕ್ಕೊಂಡೆ. ಈ ರೀತಿ ಮಾಡ್ಕೊಂಡಾಗ ಉದುರುದ್ರಾಗೆ ಚೆನ್ನಾಗಾಗತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಇದು ನೋಡಿ, ಕಡಲೆಕಾಯಿ ಬೀಜ ಮತ್ತು ಕಡಲೆಬೇಳೆನ ಹುರಿದು ಒಂದು ಡಬ್ಬೇಲಿ ಹಾಕಿ ಇಟ್ಕೊಂಡಿರ್ತೀರಿ ಒಂದು ವಾರಕ್ಕೆ ಆಗೋಷ್ಟು. ಪುಳಿಯೋಗರೆಗೆ, ಚಿತ್ರಾನ್ನಕ್ಕೆ ಮತ್ತು ಈ ರೀತಿ ಉಪ್ಪಿಟ್ಟು ಮಾಡಿದಾಗ ಡೈರೆಕ್ಟಾಗಿ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡಿ, ಇದು ರೆಡಿ ಆಗಿದೆ ಶಾವಿಗೆ ಉಪ್ಪಿಟ್ಟು. ಇದು ದಿಢೀರಂತ ಮಾಡ್ಕೊಬೋದು. ಈ ರೀತಿ ಟ್ರೈ ಮಾಡಿ. Thank you for watching. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.